ಗುಬ್ಬಿ ತಾಲೂಕಿನಲ್ಲಿ ಹಿಂಡಸಿಗೆರೆಯಲ್ಲಿ ಮಣ್ಣು ಮಾರಾಟ ದಂಧೆ. ಮಣ್ಣು ದಂಧೆಗೆ ಸಾಥ್ ನೀಡುತ್ತಿದ್ದಾರಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ? ಮಣ್ಣು ಸಾಗಾಟಕ್ಕೆ ಫೋನ್ ಪೇ ಮೂಲಕ ಅಧಿಕಾರಿಗಳ ಹಣ ವಸೂಲಿ. ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಯ ಹಿಂಡಸಗೆರೆ ಗ್ರಾಮದ ಕೆರೆಯಲ್ಲಿ ಕೆಲವು ವ್ಯಕ್ತಿಗಳು ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡುತ್ತಿದ್ದರೂ ಸಹ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಆಡಳಿತ ಜಾಣ ಕುರುಡುತನ ಪ್ರದರ್ಶಿಸುತ್ತಿರುವುದು ಕಂಡುಬರುತ್ತಿದೆ. ಕೆರೆಯ ಮಣ್ಣನ್ನ ಕೃಷಿ ಉಪಯೋಗಕ್ಕೆ ಉಪಯೋಗಿಸುವ ಬದಲು ಹೆಚ್ಚು ಹಣಕ್ಕೆ ಮಾರಾಟ ಮಾಡುತ್ತಿರುವ ಬಗ್ಗೆ ಆರೋಪ ಕೇಳಿಬರುತ್ತಿದೆ. ಸಾರ್ವಜನಿಕ ಉಪಯೋಗಕ್ಕೆ ಇರುವಂತಹ ಕೆರೆಯನ್ನ ಜಮೀನು ಅಭಿವೃದ್ಧಿಪಡಿಸುವ ನೆಪದಲ್ಲಿ ಹೆಚ್ಚಿನ ಹಣಕ್ಕೆ ಮಾರಾಟ ಮಾಡಿ ಕೆಲವು ದಂಧೆಕೋರರು ಹಣ ಪ್ರವೃತ್ತಿಗೆ ಮುಂದಾಗುತ್ತಿದ್ದಾರೆ. ಇನ್ನು ಸ್ಥಳೀಯವಾಗಿ ಸಾರ್ವಜನಿಕ ಕೆರೆಯ ಮಣ್ಣನ್ನ ತೆಗೆಯಲು ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಅನುಮತಿ ಕಡ್ಡಾಯವಾಗಿದ್ರೂ ಸಹ ಯಾವುದೇ ಅನುಮತಿ ಪಡೆಯದೆ ಮಣ್ಣು ಸಾಗಾಟ ಕಾನೂನು ಬಾಹಿರವಾಗಿದ್ದು ಅಧಿಕಾರಿಗಳು ಕ್ರಮ ವಹಿಸುವರೆ ಕಾದು ನೋಡಬೇಕಾಗಿದೆ. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ಒಂದು ದಿವಸ ದಾಟಿ
ಎಲ್ಲಿ ಎಲ್ಲಿ ಹೇಳಿ?
ಕೊಡೋಣ.
ಇಲ್ಲಿ ಇಲ್ಲಿ ಕೊಡಿಹಳ್ಳಿಯಲ್ಲಿ ಹೊಡಿತಿದ್ದಾರೆ, ಹಿಂಡಸ್ಗೆರೆಯಲ್ಲಿ ಹೊಡಿತಿದ್ದಾರೆ. ಹಾಂ, ಎರಡು ಕಡೆ ಹಾಕಿದ್ದಾರೆ, ಎರಡು ಕಡೆ ರಿಸಿಪ್ಟ್.
ಪಂಚಾಯತಿಯಿಂದ ಪರ್ಮಿಷನ್ ಕೊಟ್ಟಿದ್ದೀರಾ?
ಕೊಡಿ ಅದು.
ಕೊಡಿ.
ಕೊಡಕ್ಕೆ ಬರುತ್ತಾ?
ಇಲ್ಲ, ಏನಾಗಿದೆ,
ಇಲ್ಲ ಪಾಯಿ.
ಹಾಂ, ಹೇಳಿ ಹೇಳಿ.
ಪಾಯಕ್ಕೆ ಹೊಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೀಟಿಂಗ್ ಪ್ರೊಸೀಡಿಂಗ್ಸ್ ಮಾಡಿ
ಏನು ಪಾಯ್?
ದುಡ್ಡು ಕಟ್ಟಿಸ್ಕೊಂಡು ಹೊಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಮೀಟಿಂಗ್ ತೀರ್ಮಾನ ಆಗಿದೆ. ಅದರ ಪ್ರಕಾರ ಅವರು.
ಈಗ ನಾವು ಕೇಳಬೇಕಾದ್ರೆ ಬಿಲ್ ಕೊಡ್ತಾರದ?
ಡೈ ಕಲೆಕ್ಷನ್ ನೆನ್ನೆದು.
ಹೌದು, ನಾವು ಈ ಹಿಂದೆನೇ ಆಗಲೇ ಇವರು ಮಣ್ಣುಗಳ್ನ ಹೊಡಿತಾ ಇದ್ದಾರೆ. ಇವರು ಆ ಪಕ್ಕದಲ್ಲೇ ಇರೋ ಪಂಚಾಯತಿ ಸಹ ಹೋಗಿ ಅಲ್ಲಿ ಗಮನಕ್ಕೆ ನೋಡಿ ಸಹ ಅದನ್ನು ನೋಡ್ದಲೇ ಇರೋವಂಥ ರೀತಿಯಲ್ಲಿ ಕೆಲಸ ಮಾಡುವಂಥ ಕೆಲಸಗಳು ಆಗ್ತಿದೆ ಈ ಪಂಚಾಯತಿ ಒಳಗಡೆ. ಕೇಳಿದ್ರೆ ಇವಾಗ ಬಿಲ್ ಹಾಕ್ತಿದ್ದಾರೆ, ನಾವು ಬಂದು ಕೇಳಿದ ಮೇಲೆ ಬಿಲ್ ಹಾಕ್ತಿರೋವಂಥದ್ದು ಇದು.
ಹಾಂ, ಇದು ನೆನ್ನೆದಿದು.
ಅಲ್ಲ, ಆಗಲಿ, ಇವಾಗಲೂ ಸಹ ಹಾಕಿಲ್ಲ ನೀವು ಬಿಲ್ಲು.
ನೆನ್ನೆದಲ್ಲ.
ನೀವು ನನಗೆ ಹೌದು, ನಾನು ಅದನ್ನೇ ಹೇಳಿದ್ದು.
ಇವಾಗಿನ ಫೋನ್ ಪೇ ಮಾಡಿದ್ರೆ ನಿಮಗೆ ಡೇಟ್ ಟೈಮಿಂಗ್ಸ್ ಹೊಡೆದಿದ್ದೀನಿ.
ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಸರ್ ಅದು ಗಾಡಿ.
ಈಗೇನೋ ಹಾಕಕ್ಕೆ ಅಂದ್ರೆ ಮಿಷಿನ್ ತಕ ಬಂದಿದ್ರು.
ಅದು ನಾವು ನೋಡಿದ್ದೀವಿ. ಹನ್ನೆರಡು ಗಂಟೆ ತನಕ ಇವಾಗ ನಿಮಗೆ ಫೋನ್ಪೇ ಮಾಡ್ತಾರೆ ಅಂದರೆ ನಿಮಗೆ ಬಂದು ಇಲ್ಲಿ ಅವರು ರೆಸಿಪ್ಟ್ ಹಾಕೊಂಡು ಹೋಗಿ ಆಮೇಲೆ ಕೆಲಸ ಮಾಡುವಂಥದ್ದು ಆಗಬೇಕು. ಎಷ್ಟು ನಿರ್ಲಕ್ಷ್ಯದಿಂದ ಕೆಲಸ ಮಾಡ್ತೈತೆ ಪಂಚಾಯತಿಯಿಂದ ಗೊತ್ತಾಗ್ತಿಲ್ಲ ಇಲ್ಲಿ.